For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, Srivari Nilayam, Robertson Pet KGF, the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids Srivari Nilayam near Ayyappa Temple.
ಪಾರಂಡಹಳ್ಳಿಯಲ್ಲಿ ನಡೀತಾ ಇರೋ ಅವ್ಯವಹಾರಗಳ ಬಗ್ಗೆ. ಇಲ್ಲಿ ಏನಂದರೆ ಸರ್, ಪಾರಂಡಹಳ್ಳಿ ಪಂಚಾಯಿತಿಯಲ್ಲಿ ಇದು ಎಲ್ಲ ಜನರನ್ನ ಇಟ್ಟು ಕೆಲಸ ಮಾಡಬೇಕಾಗಿರೋದು, ಎಲ್ಲ ವೆಹಿಕಲ್ಸ್ನ ಇಟ್ಟು JCB ಯಂತ್ರಗಳನ್ನ ಇಟ್ಟು ಕೆಲಸ ಮಾಡ್ತಾ ಇದ್ದಾರೆ.
ಯಂತ್ರ.
ಅದ್ರ ಬಗ್ಗೆ ನಾವು ಕೇಳಿದಾಗ ಇವರು ಸ್ಟಾಪ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಆದರೆ ಯಾವುದು ಅದ್ರ ಬಗ್ಗೆ ಏನು ಸ್ಟೆಪ್ ತಗೊಂಡಿಲ್ಲ. ಅದೇ ಕೆಲಸ ಮಾತ್ರ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡಬೇಕು ಅಂತ ಇವಾಗ KRS party ಅವ್ರ ಸಹಾಯ ತಗೊಂಡು ನಾವು ಇಲ್ಲಿ ಕಂಪ್ಲೇಂಟ್ ಮಾಡೋಕ್ಕೆ ಬಂದಿದ್ದೀರಿ. ಅವರು ಅದ್ರ ಬಗ್ಗೆ ವಿಚಾರಣೆ ಮಾಡ್ತೀನಿ, ಇದ್ರ ಬಗ್ಗೆ ಖಂಡಿತ ಕ್ರಮ ತಗೊತೀನಿ ಅಂತ ಅರ್ಜಿ ಕೊಟ್ಟಿದ್ದೀರಿ ಸರ್.
ಸರ್, ಹಿಂದೆ ಎಲ್ಲ ಯಾವಾಗ ಯಾವಾಗೆಲ್ಲ ನೀವು ಕಂಪ್ಲೇಂಟ್ ಮಾಡಿದ್ದೀರಾ? ಯಾರ್ಯಾರಿಗೆಲ್ಲ ಕಂಪ್ಲೇಂಟ್ ಮಾಡಿದ್ರಿ ಸರ್?
ಸರ್, ನಾವು ಫಸ್ಟು ಸೆಕ್ರೆಟ್ರಿ ಕಂಪ್ಲೇಂಟ್ ಮಾಡಿದ್ವಿ. ಸೆಕ್ರೆಟ್ರಿಯಿಂದ PDO complaint ಆಗಿದೆ. PDO ಇಂದ EOಗೆ ಬಂತು. EO ಇಂದ DS ವರ್ಗೂ ಹೋಯ್ತು. DS ಅವರು ಆಗಿಲ್ಲ. ಅದರಿಂದ CEO ಅವ್ರಿಗೂ ಕಂಪ್ಲೇಂಟ್ ಮಾಡಿದ್ದೀರಿ. CEO ಇಂದ ತಿರ್ಗಾ ಬೆಂಗಳೂರು ಕಮಿಷನರ್ಗೂ ಕಳಿಸಿದಿರಿ ಸರ್ ಲೆಟ್ರು. ಅವರಿಂದನೂ ರಿಪ್ಲೈ ಬಂದಿದೆ. ಆದ್ರೇನು ಇವರು ಸೂಕ್ತ ಪ್ರಮಾಣ ಏನು ಕ್ರಮ ತಗೊಂಡಿಲ್ಲ. ಇವಾಗ ಮಾಧ್ಯಮ ಮೂಲಕ ತಿಳಿಸ್ಬೇಕು ಅಂತ.
ಸರ್, ಈಗ ನರೇಗಾ ಯೋಜನೆಯಲ್ಲಿ ಯಾವ್ಯಾವ ಗ್ರಾಮದಲ್ಲಿ ಯಾವ್ಯಾವ ಕಾಮಗಾರಿಗಳಲ್ಲಿ ಅವ್ಯವಹಾರ ಆಗಿದೆ ಅಂತ ಸ್ಪಷ್ಟವಾಗಿ ನೀವು ದೂರು ಕೊಟ್ಟಿದ್ದೀರಾ?
Sir, with proof with photo ಸಮೇತ ನಾವು ಕೊಟ್ಟಿದ್ದೀವಿ ಸರ್. ಪಂಚಾಯಿತಿಯಲ್ಲಿ ವಿತ್ EOಗೂ ಕೊಟ್ಟಿದ್ದೀರಿ. ನಿಮಗೂ ಬೇಕಾದರೆ ಒಂದು ಸೆಟ್ ಇದೆ, ಕೊಡ್ತೀರಿ. ಎಲ್ಲ ಫೋಟೋ ಕಾಪೀಸು ಸಮೇತ ಇದೆ. ವಿತ್ ಪ್ರೂಫ್ ಕಂಪ್ಲೇಂಟ್ ಮಾಡಿದ್ದೀರಿ. JCB ಮೂಲಕ ಕೆಲಸ ಮಾಡಿರೋ ಪ್ರೂಫು ಇದೆ. ಎಲ್ಲ ಕಂಪ್ಲೇಂಟ್ ಮಾಡಿದ್ದೀರಿ. ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಸರ್ ಆಲ್ರೆಡಿ.
ಇದು ಯಾವ ಸಾಲಿನ ಅಡಿಯಲ್ಲಿ ಈ ಕೆಲಸ ಮಾಡಿದ್ದಾರೆ ಅಂತ ನಿಮ್ಮ ದೂರಿನಲ್ಲಿ, ನಿಮ್ಮ ದೂರಿನಲ್ಲಿ ಯಾವ ಸಾಲಿಂದು?
ಯಾವ ವರ್ಷದ್ದು?
2021 ಇಂದ ಕರೆಂಟ್ವರೆಗೂ ಆಗ್ತಾ ಇದೆ ಸರ್.
ಒಂದಿಂದ 5 ವರ್ಷದಿಂದ.
5 ವರ್ಷದಿಂದ.
ಮತ್ತೆ ಇದು ಹೋರಾಟ ನಡೆಸ್ತಾ ಇರೋದು ಸುಮಾರು ಒಂದು 6 ತಿಂಗಳಿಂದ,
ಈಗ ನೀವು ಮುಂದಿನ ಕ್ರಮ ಏನು ಸರ್? ಒಂದು ವೇಳೆ ಇಲ್ಲಿ ನಿಮಗೆ ನಿಮ್ಮ ಸಮಸ್ಯೆ ಇಲ್ಲಿ ಬಗೆಹರಿದಿದ್ರೆ, ನಮ್ಮ ಜಿಲ್ಲಾಧ್ಯಕ್ಷರು, KRS ಪಕ್ಷ ಜಿಲ್ಲಾಧ್ಯಕ್ಷರು ಮಂಜುನಾಥ್ ಹೇಳ್ದಾಗೆ ನೀವು ಸಹ ಹೋರಾಟಕ್ಕೆ ಮುಂದಾಗ್ತೀರಾ?
ಒಂದು ವರ್ಷ ಆಲ್ಮೋಸ್ಟ್.
ನೀವು ಹೇಗೆ?
ಖಂಡಿತ ಸರ್, ಖಂಡಿತ ಸರ್. ಇನ್ನು ಇದನ್ನೆಲ್ಲ ಗ್ರಾಮಸ್ಥರಿಗೆ ತಿಳಿಸ್ತೀರಿ. ಈ ಗ್ರಾಮಸ್ಥರಿಗೆ ಅರ್ಧ ಬರ್ಧ ಪಾಪ ಎಲ್ಲರಿಗೂ ಯಾರಿಗೂ ಗೊತ್ತಿಲ್ಲ ಇದ್ರ ಬಗ್ಗೆ. ನಾವು ಪಾರಂಡಹಳ್ಳಿ ಗ್ರಾಮಸ್ಥರಿಗೆ ಇದ್ರ ಬಗ್ಗೆ ಇನ್ನೂ ಅರಿವು ಮೂಡಿಸ್ತೀರಿ. ಮೂಡಿಸಿ ಇನ್ನೂ ಇದರಲ್ಲಿ ದೊಡ್ಡ ಹೋರಾಟವೇ ಮಾಡ್ತೀವಿ. ಅಕ್ರಮ ಕಾಮಗಾರಿಕೆ ಬಗ್ಗೆ ನಾವು ಆಲ್ರೆಡಿ ಕಂಪ್ಲೇಂಟ್ ಮಾಡಿದ್ದೀರಿ EO sir ಹತ್ರ. ಕಂಪ್ಲೇಂಟ್ ಮಾಡಿದ್ಮೇಲೆ ಈ ಸೋಮವಾರ ನಾವು ಪಾರಂಡಹಳ್ಳಿ ಪಂಚಾಯಿತಿ, KGF taluk.
ಯಾವ ಪಂಚಾಯಿತಿ?
ಇದೇ 16ನೇ ತಾರೀಕು ನಾವು ಅಕ್ನಾಲೇಜ್ಮೆಂಟ್ ಕೊಟ್ಟಿದ್ದೀವಿ, ಈ ಥರ ಕೆಲಸ ನಿಲ್ಲಿಸಬೇಕು ಅಂತ. ಅಕ್ನಾಲೇಜ್ಮೆಂಟ್ ಕೊಟ್ಟ ಮೇಲೇನು 17ನೇ ತಾರೀಕು ತಿರ್ಗಾ ಕೆಲಸ ಮಾಡಿದ್ದಾರೆ.
ಅದ್ರ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀನಿ.
ಎಲ್ಲ JCB ಅಲ್ಲಿ ಕೆಲಸ ಮಾಡಿರೋದು ಅದು.
ಇಷ್ಟೊತ್ತಿಗೆ ಒಂದ್ 3 ಸಲ ಕೊಟ್ಟಿದ್ವಿ ಸರ್ ಅಬ್ಜೆಕ್ಷನ್, ಅವಾಗೂ ಮಾಡ್ತಾನೆ ಇದ್ದಾರೆ. ನಿಲ್ಲಿಸ್ತೀವಿ ಅಂತಾರೆ, ತಿರ್ಗಾ ನಾರ್ಮಲ್ ಆಗಿ ಮಾರನೇ ದಿವಸ ಸ್ಟಾರ್ಟ್ ಮಾಡ್ತಾರೆ.
ಕೇಳಕ್ ಹೋದ್ರೆ ಎಲ್ಲ ಡೆವಲಪ್ಮೆಂಟ್ ಮಾಡಕ್ ನೀವು
ಡೆವಲಪ್ಮೆಂಟ್ ಆಗೋದು ಬೇಡವಾ ಅಂತಾರೆ.
ಅದು ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಊರಲ್ಲಿ ಮಾಡ್ಬೇಕು ಸರ್, ಆಚೆ ಕೆರೆಯಲ್ಲಿ, ಸ್ಮಶಾನ ಹತ್ರ ಅದೆಲ್ಲ ಮಾಡ್ತಾರೆ.
ಸರ್, ನಮ್ಮ ಅಬ್ಜೆಕ್ಷನ್ ಏನಂದ್ರೆ
ಅವ್ರಿಗೆ ಏನ್ ಹೇಳ್ತೀರಾ ಹೇಳಿ?
ಸೊ ಒಂದ್ ನಿಮಿಷ ಇರೋದು, ಫಾರ್ ಎಕ್ಸಾಂಪಲ್ ಒಂದು ಎಂಪ್ಲಾಯ್ಮೆಂಟ್
ಊರೊಳಗಡೆ ಯಾವ
ಎಲ್ಲ ಹೇಳ್ಬಿಡ್ಲಿ, ಮತ್ತೆ ಮಾತಾಡೋಣ. ಸುಮ್ಮನೆ
ಎಂಪ್ಲಾಯ್ಮೆಂಟ್ ಎಷ್ಟಿರೋದು 18 to 59, 70 ವರ್ಷದ ಅಜ್ಜಿ ಕೆಲಸ ಮಾಡೋಕ್ಕಾಗತ್ತಾ? ಅವ್ರ ಫೋಟೋ ಹಾಕ್ತಾರೆ. 75 ಇಯರ್ಸ್, ಬಗ್ದ್ರೆ ಸೊಂಟ ನೋವು, ನಡೆದ್ರೆ ಕಾಲು ನೋವು ಅಂಥವ್ರ ಹೆಸರು ಫೋಟೋ ಹಾಕ್ಬಿಟ್ಟು ಇವರು ಕೆಲಸ ಮಾಡಿದಾರೆ ಅಂತ ಫೋಟೋ ಹಾಕ್ತಾರೆ. ಈ ಏರಿಯಾ, ಈ ಊರು ಮೆಂಬರ್ ಅವ್ರ ಮಗ ಕೆಲಸ ಮಾಡ್ತಾರ, ಫೋಟೋ ಹಾಕಿದ್ದಾರೆ. ಈ ಊರು ವಾಟರ್ ಕೆಲಸ ಮಾಡೋರು ಸೀನಾ ಅಂತ, ಅವನು ನಿಂತ್ಕೊಂಡು ನಿಲ್ಸ್ಕೊಂಡು ನಾನು ಕೆಲಸ ಮಾಡಿದ್ದೀನಿ ಅಂತ. ಈ ಥರ ಬೇಕಾಯ್ತಾ?
ಇವಾಗ ಅಲ್ಲಿ ವಾಟರ್ ಮ್ಯಾನ್ ಸಂಬಳನೂ ಕೊಡ್ತಾರೆ ಆತ್ಮಗೆ, ಇಲ್ಲಿ ಕೂಲಿ ಕೆಲಸ ಅಂತೂ ಬಿಲ್ ಮಾಡ್ತಾರೆ.
ಸರ್, ಒಬ್ಬ ಮೆಂಬರ್ ಕೆಲಸ
ಒಬ್ಬ ಸ್ಕೂಲ್ ಟೀಚರ್ ಆಕೆದು ಇದೆ, ಆ ಸ್ಕೂಲ್ ಟೀಚರ್ ಕೆಲಸ ಮಾಡ್ತಾ ಇದ್ದಾಳೆ, ಅಲ್ಲಿ ಅಟೆಂಡೆನ್ಸ್ ಬೇಕಾದ್ರೆ ತರಿಸ್ತೀನಿ. ಕಾಲೇಜ್ ಹುಡುಗ ಕೊಟ್ಟಿದಾರ, ಕಾಲೇಜ್ ಹುಡುಗ ಕಾಲೇಜ್ ಅಟೆಂಡೆನ್ಸ್ ನಾನು ತಂದು ಕೊಡ್ತೀನಿ.
ಅದೇ ಅವ್ರೇನೋ ಕಷ್ಟ ಮಾಡ್ಲಿ. 70 ವರ್ಷದ ಅಜ್ಜಿ ಕೆಲಸ ಮಾಡಕ್ಕಾಗತ್ತಾ? ಅವರು ನಿಲ್ಸಿ ಫೋಟೋ ತೆಗೆದ್ಬಿಟ್ಟು
ಯಾವ ಕಾಮಗಾರಿ ಎಲ್ಲಿ ಮಾಡಿದ್ದಾರೆ, ಏನು?
ಸರ್, ಗೋಕುಂಟೆ ಕಾಮಗಾರಿ ಅಂತ ಮಾಡ್ತಾ ಇದ್ದಾರೆ ಸರ್. ಅಲ್ಲಿ ನೋಡಿದ್ರೆ ವರ್ಕಿಂಗ್ ಟೈಮಲ್ಲಿ ಯಾರು ಇರಲ್ಲ.
JCB ಬಂದು ಕೆಲಸ ಮಾಡುತ್ತೆ, ಆದ್ರೆ ಎಂಡ್ ಆಫ್ the day ಅಲ್ಲಿ ಹೋಗಿ ಫೋಟೋ ತೆಗೆದ್ಬಿಟ್ಟು ಅಪ್ಲೋಡ್ ಮಾಡ್ತಾರೆ, ಈ ತರ ಜನ ಮಾಡಿದ್ದಾರೆ ಅಂತ ಜನ ನಿಲ್ಸ್ಬಿಟ್ಟು ಫೋಟೋ ಹಿಡಿತಾ ಇದ್ದಾರೆ.
ಮಾಡೋದೆಲ್ಲ ಕೆಲಸ JCB. ಇಷ್ಟೊಂದು ಜನಗಳು
ಸರ್, ಅದರಲ್ಲಿ ನಿಮ್ಮಲ್ಲಿ ದಾಖಲೆ ಏನಿದೆ ಸರ್? ನೀವು JCB ಅಂತ ಹೇಳ್ತೀರಿ, ಏನಿದೆ ದಾಖಲೆ?
ಎಲ್ಲ ಡಾಕ್ಯುಮೆಂಟ್ಸ್ ನಿಮ್ಗೆ ಕೊಡ್ತೀನಿ ಸರ್. ಎಲ್ಲ ಫೋಟೋ ಸಮೇತ ಇದೆ, ಎಲ್ಲ ನಿಮ್ಗೆ ಕೊಡ್ತೀನಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಇದೆ ನಮ್ಮ ಹತ್ರ, ರಾತ್ರಿ 9 ಗಂಟೆಗೆ ಫೋಟೋ ಹೊಡೆದಿದ್ದಾರೆ. 9 ಗಂಟೆಗೆ ಕೆಲಸ ಮಾಡ್ತಾರ? 9:20 ನಿಮಿಷ, 9:20 ನಿಮಿಷ ಕೊಟ್ಟೋಗಿದ್ವಿ ಸಾರ್ಗೆ. ಸಾರ್ ಕೊಟ್ಟೋದ್ರೆ ಇವ್ರು ಹೇಳ್ತಾರೆ, ಸಾರ್ ಹೇಳ್ತಾರೆ, ನೀರು ಇವ್ರು ಬಿಡು ಅಂದ್ರೆ ಬಿಡ್ಡಿ, ಕರೆಂಟು ಇವ್ರು ಹಾಕು ಅಂದ್ರೆ ಹಾಕಿ, ಇಲ್ದಿದ್ರೆ ನಿಲ್ಸ್ಬಿಡಪ್ಪ ಅಂತ ಇವ್ರಿಗೆ ಹೇಳ್ತಾರೆ, PDOಗೆ ಹೇಳ್ತಾರೆ ಸರ್. ಇವ ಸಾಹೇಬ್ರೆ ಹೇಳ್ತಿದ್ದಾರೆ. ನಾವೇನ್ ಮಾಡೋದು, ಇನ್ ಯಾರ್ಗೆ ಹೇಳ್ಬೇಕು ನಾವು? ನಾವೇನೋ ದೊಡ್ಡವ್ರು ಇವ್ರು ಇದಾರೆ ಅಂತ ಇವ್ರಿಗೆ ಇದು ಮಾಡಕ್ ಬರ್ತೀವಿ. ಯಾವುದೋ ನಾವು ಇದು ಪರ್ಸನಲ್ ಪ್ರಾಬ್ಲಮ್ಗೆ ನೀರು ಕಟ್ ಮಾಡ್ಬಿಟ್ಟಿದ್ದಾನೆ, ಅದನ್ನ ಕಟ್ ಮಾಡಿದಾನೆ ಅಂದ್ರೆ PDO ಅಂತಾರೆ, ನಿಂದು ನೀನ್ ತೊಳ್ಕಮ್ಮ, ಊರ್ದೆಲ್ಲ ತೊಳ್ಬೇಡ. ಅದು ಟ್ಯಾಕ್ಸ್ ಕಟ್ಟರೆ ಮಾತ್ರ ನೀರು ಬಿಡ್ತಾರಂತೆ. ನನಗೆ ನನ್ನ ಟ್ಯಾಕ್ಸ್ ಕ್ಲೋಸ್ ಕ್ಲಿಯರ್ ಇದೆ, 2004-5 ಕಟ್ಬಿಟ್ಟಿದ್ದೀವಿ. ಅದಕ್ಕೆ ಇದಾಗಿದ್ರು ನೀನ್ ನಿಂದು ನೀನ್ ತೊಳ್ಕೊ, ಬೇರೆಯವ್ರು ತೊಳಿಯಕ್ ಬರ್ಬೇಡ ಅಂತ ಕೇಳ್ತಾರೆ ಆತನ.
ಮಂಜುನಾಥ್ ಇಲ್ಲಿ ಪಾರಂಡಹಳ್ಳಿಯಲ್ಲಿ ಇದಕ್ಕೆ ಮುಂಚೆ ಹುಲ್ಕೂರಲ್ಲಿ ಇದ್ರಿ, ಗುಟ್ಟಲ್ಲಿ ಹುಲ್ಕೂರಲ್ಲಿ. ಅಲ್ಲಿ ಕಾಮಗಾರಿ ಮಾಡಿದ್ರೆ ಅವ್ರ ಮೇಲೆ ಅಬ್ಜೆಕ್ಷನ್ ಬಂದು ಕೆಲಸ ಬಿಟ್ಟು ತಾಲೂಕು ಆಫೀಸಲ್ಲಿ ಸುಮ್ಮನೆ ಕೂತಿದ್ರು. ಇವಾಗ ದುಡ್ಡು ಕೊಟ್ಟು ಅಲ್ಲಿ ಸೇರಿದ್ದಾರೆ. ಅಲ್ಲಿ ಕೆಲಸ ಮಾಡುವಂಥ ಇಂಜಿನಿಯರು ಮಂಜು ಅವರೇನು, ಇವರು ಇಂಜಿನಿಯರ್ ಕೆಲಸ, ಅಧಿಕಾರಿ ಕೆಲಸ ಮಾಡ್ತಾ ಇಲ್ಲ.
ಹಣ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಕಾಮಗಾರಿ ಒಂದೂ ಆಗಿಲ್ಲ. ಅಲ್ಲಿ ಇವಾಗ EO ಅವ್ರಿಗೆ ಅವ್ರು ಬಂದು ಗ್ರಾಮಸ್ಥರು ದೂರು ಕೊಟ್ಟಿದ್ದಾರೆ, ನಮ್ಮ ಪಕ್ಷದ ಕಾರ್ಯಕರ್ತರು ಕೊಟ್ಟಿದ್ದಾರೆ ಬಂದು. ಇವ್ರು ಹೇಳ್ತಾರಂತೆ ನಾವು ಅಭಿವೃದ್ಧಿ ಮಾಡ್ತಾ ಇದೀವಿ ಕಾಮಗಾರಿ, ನೀವು ಒಂದು ಕೆಲಸ ಮಾಡ್ತಾರೆ, ಅಲ್ಲಿ ಏನು ಕಾಮಗಾರಿ ಆಗಿದೆ ಅನ್ನೋದನ್ನ ನಮ್ಗೆ ತೋರಿಸಿ ಬನ್ನಿ, ಇಲ್ಲ ನಿಮ್ಮ PDO ಕರೀರಿ. ಇವಾಗ ಕಾಮಗಾರಿ ಆಗಿದ್ರೆ ತೋರಿಸಿ, ನಾವು ಕಾಮಗಾರಿ ಮಾಡಿದ್ರೆ ಇಲ್ಲ ಅಂತ ಹೇಳಲ್ಲ. ಕಾಮಗಾರಿ ಮಾಡ್ದಿರೋನೆ ಇನ್ನೇನು 4-5 ತಿಂಗಳು ಆಗೋಗಿದೆ, ಅಧ್ಯಕ್ಷರು ಸದಸ್ಯರು ಹೋಗ್ಬಿಡ್ತಾರೆ ಮನೆಗಳಿಗೆ, ದುಡ್ಡು ಮಾಡ್ಕೊಂಡು ಹೋಗ್ಲಿ ಅಂತ ಅಧಿಕಾರಿಗಳು ನೀವು ಕೆಲಸ ಮಾಡಬೇಕು ಇರೋದಿಲ್ಲ. ಎಲ್ಲಿ ಅದ್ರಿಗೆ ತೋರಿಸಿ ಬನ್ನಿ, ನಿಮ್ಮ PDO ಕರೀರಿ. ಇವಾಗ ಕೋರ್ಟಲ್ಲಿ ಇದ್ದಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಪ್ರತಿದಿನ ಏನಕ್ಕೆ ಹೋಗ್ತಾರೆ ಕೋರ್ಟ್ಗೆ?
ಒಂದ್ ನಿಮಿಷ, ಅದು ಗ್ರಾಮಸ್ಥರಲ್ಲಿ ನೀವು ಎಷ್ಟು ಸತಿ ಗ್ರಾಮ ಪಂಚಾಯತಿನ ಭೇಟಿ ಮಾಡಿದ್ರೆ ಅಲ್ಲಿ ಎಷ್ಟು ಸತಿ ನಿಮ್ಗೆ PDO ಸಿಕ್ಕಿದ್ದಾರೆ ನೇರವಾಗಿ?
ಸರ್, ನಾವ್ ಯಾವಾಗ ಹೋಗಿ ಕೇಳಿದ್ರು ಕೋರ್ಟ್ ಇದೆ, ಕೋರ್ಟ್ ಇದೆ.
ನಾವು ನಿನ್ನೆ ಫೋನ್ ಮಾಡಿ
ನನ್ನಲ್ಲಿ ರೆಕಾರ್ಡ್ ಸಮೇತ ಇದೆ, ಅವ್ರು ಮಾತಾಡಿರೋದು ರೆಕಾರ್ಡ್ ಸಮೇತ ಇದೆ. ನನ್ ಕೋರ್ಟ್ ಇದೆ ಮೇಡಮ್, ಕೋರ್ಟ್ ಇದೆ. ವಾರದಲ್ಲಿ 3 ದಿನ ಹೋಗಿದ್ದೀನಿ, 3 ದಿನ ಕೋರ್ಟು. ಅವ್ರು 3 ದಿನ ಕೋರ್ಟ್ ಇದೆ, ಇಲ್ಲಿ ಏನ್ ಅಭಿವೃದ್ಧಿ ಮಾಡ್ತಾ ಇದಾರೆ, ಇಲ್ಲಿ ಏನ್ ಕೆಲಸ ಮಾಡ್ತಾರೆ, ಇಲ್ಲಿನ ಕೆಲಸ ನಿಭಾಯಿಸೋರು ಯಾರು?
ನಿನ್ನೆ 5 ಗಂಟೆಗೆ ಫೋನ್ ಮಾಡಿದ್ವಿ, ಬೆಳಗ್ಗೆ 10:30 11 ಗಂಟೆಗೆ ಬನ್ನಿ PDO panchayat office ಅಂತ ಹೇಳಿದ್ರು. ಮತ್ತೆ ಇವಾಗ ಫೋನ್ ಮಾಡಿದ್ರೆ ಸಂಜೆ 5 ಗಂಟೆ 6 ಗಂಟೆ ಆಗುತ್ತೆ, ಇಲ್ಲಿ ಕೇಸ್ ಇದೆ, ಬರಕ್ಕಾಗಲ್ಲ.
ಎನಿ ಟೈಮ್ ಕೇಸ್
ಏನಿದ್ರೆ ಒಂದು ಬರ್ದ್ಕೊಟ್ಟು ಹೋಗಿ ನಾನು ಮಾಹಿತಿ.
ಎನಿ ಟೈಮ್ ಯಾವಾಗನ ಫೋನ್ ಮಾಡಿ, ಅವ್ರು ಬಂದಿಲ್ಲ ಆಫೀಸ್ಗೆ ಅಂತ ಫೋನ್ ಮಾಡಿದ್ರೆ ನನ್ ಕೇಸ್ ಕೋರ್ಟ್ ಇದೆ, ಕೇಸ್ ಇದೆ.
ನೋಡಿ, ನಿಮ್ಗೆ 17ನೇ ತಾರೀಕು ಗ್ರಾಮಸ್ಥರು ಕೊಟ್ಟಿದ್ದಾರೆ ಅರ್ಜಿ, 17, 18 NMR ಹೋಗ್ತಾ ಇದೆ.
ಈಗ ಇಷ್ಟೇನಾ? ಇನ್ನ ಮಾತಾಡ್ತಾರೆ ಹೇಳಿ. ಅಲ್ಲ
ಅಲ್ಲ, ನೀವ್ ಹೇಳಿದಂತೆ ಇವ್ರಿಗೆ ಕೇಳಿದ್ರೆ
ಅದಿರ್ಲಿ ಅದಿರ್ಲಿ ಅದಿರ್ಲಿ, ನಾನು ಮಾತಾಡ್ತೀನಿ, ಹೇಳ್ತೀನಿ, ಅದ್ರ ಬಗ್ಗೆ ಆನ್ಸರ್ ಕೊಡ್ತೀನಿ. ಇಲ್ಲ, ಇನ್ನ ಏನಿದ್ರೆ ಮಾತಾಡ್ಬಿಡಿ.
ಸರಿ ಆಯ್ತು, ಇವಾಗ ಎಷ್ಟು ಮಾತಾಡಿದ್ರೆ
ಈಗ ನೋಡಿ, ಎಲ್ರಿಗೂ ನಮಸ್ಕಾರ. KRS ಪಕ್ಷದ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತೆ ಪಾರಂಡಹಳ್ಳಿ ಗ್ರಾಮಸ್ಥರಿಗೆ ಮೇಡಮ್ ಅವರೊಂದು ಮಾತಾಡಿದ್ರು. ನೀರಿನ ವಿಚಾರದಲ್ಲಿ ಯಾವುದೇ ಒಂದು ನೀರಿನ ವ್ಯವಸ್ಥೆಯಲ್ಲಿ ರೈಸಿಂಗ್ ಮೈನ್ಗೆ ಕನೆಕ್ಷನ್ ಹಾಕೊಳಕ್ ಬರಲ್ಲ, ಆದರೂ ಅವ್ರು ಹಾಕೊಂಡಿದ್ದಾರೆ. ಅದ್ರ ಬಗ್ಗೆ ದೂರು ಬಂತು. ಬಂದಾಗ ಅದನ್ನ ನಾನು ಇತ್ಯರ್ಥ ಮಾಡಿ ಮತ್ತೆ ಬೇರೆ ಬೇರೆ ಆಲ್ಟರ್ನೇಟ್ ಮಾಡಿ ವ್ಯವಸ್ಥೆ ಮಾಡಿ ನೀರು ಕೊಡ್ತಾ ಇದೀವಿ. ರೈಸಿಂಗ್ ಅಲ್ಲಿ ಹಾಕೊಳ್ಳಕ್ ಅವಕಾಶ ಇಲ್ಲ. ಎಲ್ಲಾದ್ರೂ ಇದೆಯಾ? ಇಲ್ಲ.
ಥರ್ಡ್ ಬ್ಲಾಕ್ ಫುಲ್ ರೈಸಿಂಗ್ ಸರ್ ಹೋಗ್ತಾ ಇರೋದು.
ನೀವು
ಮಾತಾಡ್ಬಿಡಿ ಅಂತ ಹೇಳಿದ್ರೆ ಅವ್ರು ನೀವೇನು ಮಾತಾಡ್ಬೇಡಿ,
ಇದು ಕಾಮಗಾರಿ ವಿಚಾರದಲ್ಲಿ ನೀವು ಇದು ವಿಚಾರ
ವಿಚಾರದಲ್ಲಿ ಆನ್ಸರ್ ಮಾಡ್ತಾ ಇದ್ದೀನಿ, ಆಯ್ತಾ? ಅದಾದ್ಮೇಲೆ NREG work ಇವರೆಲ್ಲ ನನ್ಗೆ ಅಬ್ಜೆಕ್ಷನ್ ಇದು 2-3 ತಿಂಗಳು, ಇವತ್ತೊಂದೇ ದಿವಸ ಅಲ್ಲ, 2-3 ತಿಂಗಳಿಂದ ಕೊಡ್ತಾ ಇರುವಂತ ಇದು ಅಬ್ಜೆಕ್ಷನ್ಸು. ಇದು DS ಬಂದಿದ್ರು, DS ಪರಿಶೀಲನೆ ಮಾಡಿದ್ರು. ಅವತ್ತು ಇವ್ರನ್ನ ಅಬ್ಜೆಕ್ಷನ್ ಯಾರು ಕೊಟ್ಟಿದಾರೋ ಅವ್ರನ್ನು ಕೂಡ ಕರ್ಸಿದ್ವು. ಅವತ್ತು ಅವ್ರು ಬರ್ಲಿಲ್ಲ. ಆದ್ರೂ ಅವತ್ತಿಂದ ಯಾವುದು ಕೂಡ NMR ತೆಗೀತಲ್ಲ, ಎಲ್ಲ ಕೆಲಸನೂ ನಾವು ನಿಲ್ಸೋವಂತ ವ್ಯವಸ್ಥೆ ಮಾಡಿದ್ವಿ. ಬೇರೆ ಈಗ ಚರಂಡಿ ಕೆಲಸ, ಚರಂಡಿಯಲ್ಲಿ ನೀರು ತುಂಬಿಕೊಂಡು ಅಲ್ಲಿ ನೀರು ಪಾಸ್ ಆಗಿಲ್ಲ ಅಂತಂದ್ರೆ ನಾವು ಜನರು ಮಾಡದೇ ಇರತಂತ ಕೆಲಸ ನಾವು ಯಂತ್ರೋಪಕರಣದಿಂದ ಮಾಡುವಂತ ಅವಕಾಶಗಳಿದ್ದಾಗ ನಾವು ಮಾಡ್ಬೇಕಾಗುತ್ತೆ. NREG ಅಲ್ಲಿ ಮಾಡಿಲ್ಲ. ಅವ್ರು ಹೇಳ್ತಾ ಇರುವಂತ ಕೆಲಸ ಅಲ್ಲಿ ನೀರು ತುಂಬಿಕೊಂಡಿತ್ತು, ಆ JCB ಅಲ್ಲಿ ಮಾಡಿದ್ದಾರೆ, ಆಯ್ತಾ. ಅದು ಬೇರೆ ಆಲ್ಟರ್ನೇಟಿವ್ ಬೇರೆ ಕಾಮಗಾರಿ ಮಾಡಿರೋದು. NREG ಕಾಮಗಾರಿ ಎಲ್ಲ ಇದುವರೆಗೂ ಕೂಡ NMR ಯಾವುದು ತೆಗೆದಿಲ್ಲ. ಬೇಕಾದ್ರೆ ಅಲ್ಲಲ್ಲ ಸಿಸ್ಟಮ್
ಆಯ್ತು, ಚರಂಡಿ ನೀರಿನ ವ್ಯವಸ್ಥೆ ಯಾವುದೇ ಹಳ್ಳಿಗಳಲ್ಲಿ ಶೀಘ್ರದಲ್ಲಿ ಮಾಡ್ಬೋದು, ಅದು ಮಾಡಿಲ್ಲ ಅಂತ ನಾನು ಹೇಳಿಲ್ಲ. ನಾನು ಹೇಳಿದ್ದೇನಪ್ಪ ಅಂದ್ರೆ ನರೇಗಾ ಕಾಮಗಾರಿಗೆ ರಸ್ತೆ ರಸ್ತೆ ಇಲ್ಲ, ಕಾಲುವೆಗಳಿಲ್ಲ, ಇದ್ರಾಗ NMR ಮಾಡ್ತಾ ಇದ್ರಲ್ಲ, ಇದನ್ನು ಪರಿಶೀಲನೆ ಮಾಡಿದಕ್ಕೆ ಅಲ್ಲ ನಿಮ್ಮ ತಾಲೂಕ ಯಾರನ್ನ ಕಳ್ಸಿ ನೀವು ಕಳಿಸಿ ನೋಡ್ಸಿದ್ದೀರ ಅದನ್ನ.
ಇಲ್ಲಪ್ಪ, ನಾನು ಹೇಳ್ತಾ ಇದ್ದೀನಲ್ಲ, ಸಿಸ್ಟಮ್ ಇದೆ. ಈಗ ಪಬ್ಲಿಕ್ ನೋಡುವಂತ ಅವಕಾಶ ಕೂಡ ಇದೆ ಸಿಸ್ಟಮ್ ಅಲ್ಲಿ.
ಹಾ ಹೌದು.
ನೀವು ಪರಿಶೀಲನೆ ಮಾಡ್ಕೊಳ್ಳಿ. ಯಾವುದೇ NMR ನೀವು ಅಬ್ಜೆಕ್ಷನ್ ಇವ್ರನ್ನವರೆಲ್ಲ ಕೊಟ್ಟ ಮೇಲೆ ನಾವು ಮಾಡಿಲ್ಲ.
ಇವಾಗ DS ಅವ್ರು ಯಾವಾಗ ಬಂದಿದ್ರು ಸರ್?
ಬಂದಿದ್ರಲ್ಲ ಒಂದ್ ತಿಂಗಳು ಮೊದಲು.
ಸರ್ 6:10 ಕಾಲ್ ಮಾಡ್ಬಿಟ್ಟು ಇದು
ಸಾಯಂಕಾಲ 6 ಗಂಟೆ
6:10ಕ್ಕೆ
ನೋಡಿ ಸರ್, ಸ್ಕ್ರೀನ್ ಶಾಟ್ ಇದೆ.
6:10 ಕಾಲ್ ಮಾಡಿದ್ದಾರೆ.
ಇವ್ರು ಹೇಳ್ತಾರೆ 4 ಗಂಟೆಗೆ 3 ಗಂಟೆಗೆ ಮಾಡಿದೀನಿ ಅಂತಾರೆ. ಇಲ್ಲಿ ನೋಡಿ, ನನ್ನ ಹತ್ರ ಸ್ಕ್ರೀನ್ ಶಾಟ್ ಇದೆ, ಇಲ್ಲಿ ಮಾತಾಡ್ತಾರಂತ
ಅಲ್ಲಿಗೆ ಬಾ.
DS ಮಾಡಿರೋದು.
ಕೇಳಿದಕ್ಕೆ ನಾನು ಇಲ್ಲಪ್ಪ 3 ಗಂಟೆಗೆ ಮಾಡಿದ್ದೀನಿ ಅಂತಾರೆ.
ಇದು ಒಂದ್ ನಿಮಿಷ ಸರ್, ಇದು ನೋಡಿ ಸರ್, ನೀವು NMR ಹೋಗ್ತಾ ಇಲ್ಲ ಅಂತೀರಾ. ಇದು 16ನೇ ತಾರೀಕು ನಿಮ್ದು 18 ಅಲ್ಲ 16ಕ್ಕೂ ನಿಮ್ಗೆ ಕೊಟ್ಟಿದ್ದಾರೆ ಅರ್ಜಿ 15 ಜನ.
ಇದು ಲೈನ್ ಡಿಪಾರ್ಟ್ಮೆಂಟ್ ಅಪ್ಪ, ನಮ್ದಲ್ಲ. ಲೈನ್ ಡಿಪಾರ್ಟ್ಮೆಂಟ್ ರೈತರು ಮಾಡುವಂತ ಕೆಲಸಗಳು. ನಾವು ರೈತರು ಅವ್ರ ಜಮೀನಲ್ಲೇ ಅವರೇ ಕೆಲಸ ಮಾಡ್ಕೊಂಡ್ರೆ ಕೂಲಿ ಕೊಡುವಂತ ಅವಕಾಶ ಅಲ್ಲಲ್ಲ, ಅದ್ರಲ್ಲಿ ಅವಕಾಶ ಇದೆ, ಮಾಡ್ಕೊಳ್ತಾ ಇದಾರೆ.
ಅದು ಕಾಮಗಾರಿ ಹೆಸರು ಹೇಳಿ ನೋಡಪ್ಪ, ಕಾಮಗಾರಿ ಹೆಸರು ನೋಡಪ್ಪ, ಎನರ್ಜಿ ವರ್ಕ ಯಾವ್ದು ನೋಡಪ್ಪ. ಇವಾಗ
ವೀರಂಗುಪ್ಪ ಗ್ರಾಮದ ಗೋಪಾಲ ಜಮೀನಿಂದ ಪಲವನಕೆರೆವರೆಗೂ ರಾಜಕಾಲುವೆ ಅಭಿವೃದ್ಧಿ.
ರಾಜಕಾಲುವೆ ಅಭಿವೃದ್ಧಿ.
ಇಲ್ಲಿ ನೋಡಿ ಸರ್ ನೀವು
ಯಾವ್ದು ಯಾವ್ದು ಯಾವ
ವೀರಂಗುಪ್ಪ ಗ್ರಾಮ.
ಬೀರ್ನಗುಪ್ಪನ
ಬೀರ್ನಗುಪ್ಪ ಪಾರಂಗ್ಲಲ್ಲಿ ಅಲ್ಲಪ್ಪ ಇದು.
ಅದ ಅದು ನಮ್ ಪಂಚಾಯತಿನ ಸರ್, ಅದು ನಮ್ ಪಂಚಾಯತಿನ.
ಎಲ್ಲಾ ಪಂಚಾಯತಿಯಲ್ಲಿ ಎಲ್ಲಾ ಊರುಗಳುನಾ?
ಹಾ, ಎಲ್ಲ ಊರುಗಳು ಸರ್, ಎಲ್ಲ ಊರುಗಳು ಗೋಲ್ಮಾಲ್ ನಡೀತಾ ಇದೆ ಅಂತ ಕೊಟ್ಟಿರೋದು ಅದೇ.
ಎಲ್ಲಾ ಊರುಗಳು ನಿಲ್ಸ್ಬೇಕು ಅಂತ ಹೇಳಿ ಕೊಟ್ಟಿಲ್ಲ ನಾನು. ನೋಡಮ್ಮ, ಎಲ್ಲಾ ಊರುಗಳು ನನ್ಗೇನ್ ಕೊಟ್ಟಿಲ್ಲ.
ಹಾ, ಇಲ್ಲ, ಎಲ್ಲ
ಪಾರಂಗ್ಲಲ್ಲಿ ಬಗ್ಗೆ ಹೇಳಿದ್ದಾರೆ, ಪಾರಂಗ್ಲಲ್ಲಿ ನೋಡಿದ್ವಿ, ನಿಲ್ಸಿದ್ವಿ.
ಸರ್ ಇವಾಗ
ಪಂಚಾಯತಿದೆ ಕೊಟ್ಟಿದೀವಿ ನೋಡಿ.
ಸರ್ ಇದು ಓದಿ ಸರ್ ಒಂದ್ಸತಿ,
ಓದ್ ನೋಡಿ ಸರ್, ಸ್ವಲ್ಪ
ಇರಪ್ಪ
ಇದು ವಿಡಿಯೋ ರೆಕಾರ್ಡ್ ಮಾಡಿ ಸರ್.
ಓದ್ಬಿಡಿ ಸರ್, ಓದ್ಬಿಡಿ.
ಇರಪ್ಪ ಇರಪ್ಪ ಸ್ವಲ್ಪ ಹೊತ್ತು ಇನ್ನ ಸರ್ ಇದನ್ನ ಸ್ವಲ್ಪ ಓದ್ಬಿಡಿ.
ಅದು ಇಡೀ ಪಂಚಾಯತಿದೆ ಕೊಟ್ಟಿರೋದು, ಎಲ್ಲ ಗೋಲ್ಮಾಲೆ.
ಎಲ್ಲಿ ನೋಡಿ ಸರ್, ಅವ್ರು ಕೊಟ್ಟಿದ್ದಿದೆ ಅರ್ಜಿ, ನೀವು ಅವ್ರು ಕೊಟ್ಟಿದ್ರೆ ಅದನ್ನ ನೋಡಿ. ಅವ್ರು ಒಂದೇ ಹಳ್ಳಿ ಕೊಟ್ಟಿರೋಕೆ ಇಲ್ಲ, ಇವೆಲ್ಲ ಕೊಟ್ಟಿದ್ದಾರೆ.
ನೋಡಪ್ಪ, ಈಗ ಅಧ್ಯಕ್ಷರೇ ಮಂಜುನಾಥ್ ಅವರೇ, ಇದು ಪಂಚಾಯತ್ ರಾಜ್ ಸಿಸ್ಟಮು ನಿಮ್ಗೆ ಗೊತ್ತಿರುತ್ತದೆ.
ಹೇಳಿ ಸರ್, ಹೇಳಿ ಸರ್.
3 ಹಂತದ ಸರ್ಕಾರ ಅವರು ಕೂಡ ಅಧಿಕಾರ ಕೊಟ್ಟಿದ್ದಾರೆ. ಪಂಚಾಯತ್ ರಾಜ್ಗೆ ಏನ್ ಕೊಟ್ಟಿದಾರೋ ಅಧಿಕಾರ ಅದನ್ನ ನಾವು ಉಪಯೋಗಿಸ್ತಾರೆ. ಅದ್ರ ಮೇಲೆ ಅಧಿಕಾರಿ ನಾನು, ಆಯ್ತಾ? ನೀವೇನ್ ಅಬ್ಜೆಕ್ಷನ್ ಕೊಟ್ಟಿದ್ದೀರೋ ಅವ್ರು ಕೊಟ್ಟಿದ್ದೀನಿ, ನಿಲ್ಸಕ್ ಹೇಳಿದ್ದೀನಿ.
ಅವ್ರು ಮತ್ತೆ ಮಾಡ್ತಾ ಇದ್ದಾರೆ ಅಂದ್ರೆ ಮೇಲಧಿಕಾರಿ ಅಲ್ಲ ಸರ್, ಸರ್ ಕಿತ್ತಾಕೊಂಡಲ್ಲ, ಮೇಲಧಿಕಾರಿ ನೀವೇ ಕೊಟ್ಟ ಮೇಲೂ ಕೆಲಸ ಮಾಡ್ತಾ ಇದ್ರೆ PDO ಅಲ್ಲಿ ಏನ್ ಮಾಡಿ ದುಡ್ಡು ಅದಕ್ಕೆ ಇವಾಗ ಬಂದಿದ್ದಾರೆ, ಇಲ್ಲ ಅಂತ ಏನಕ್ಕೆ ಮಾಡ್ತಾರೆ?
ನೀನು ಅವ್ರು ಕೊಟ್ಟಿರುವಂತ ಅಧಿಕಾರ ಸರ್ಕಾರ ನಾವ್ ಕಿತ್ತಾಕಿ ನಾವ್ ಹೇಳಕ್ ನಾವ್ ಯಾರಪ್ಪ? ಮಾಡಕ್ ಬರಲ್ಲ, ಮಾಡ್ತಾ ಇಲ್ಲಪ್ಪ. ಅದು ಬೇರೆ ಕೆಲಸ. ಅವ್ರು ಹೇಳಿರೋದು ಪಾರನ್ನಲ್ಲಿದು ಯಾವ್ದಿದೆಯೋ ಅದೆಲ್ಲ ನಾನು ನಿಲ್ಸಿದ್ದೀನಿ.
ಸರ್, ಅದು ಲೆಟರ್
ಪಂಚಾಯತಿ
ನೀವು
ಇದೆ ನೋಡಿ ಸರ್.
ಗ್ರಾಮ ಪಂಚಾಯತಿ, ಆ ಪಂಚಾಯತಿ ಆ ಊರ್ನವ್ರು ಯಾರಿದಾರಪ್ಪ ಇದ್ರಲ್ಲಿ?
ಎಲ್ಲ ಯಾವ
ಯಾರಿದಾರೆ ಹೇಳಪ್ಪ ಆ ಊರ್ನ?
ಇದಾರೆ ನೋಡಿ ಸರ್,
ಹೇಳಿ ಏನೇನೆ ಯಾವ ಊರು ಅಂತ, ಯಾರು ಅಂತ. ಆ ಊರ್ನವ್ರು ಹೇಳಿ, ಆ ಊರ್ನವ್ರು ಗ್ರಾಮಸ್ಥರು ಹೇಳಿ.
ಇಲ್ಲಿ ಲೆಟರ್ ಏನ್ ಸರ್ ಕೊಟ್ಟಿದೀವಿ.
ಅಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಾರೆ, ಅಲ್ಲಿ ಸಾರ್ವಜನಿಕರಿದ್ದಾರೆ, ಅವ್ರಿಗೆ ಅವ್ಯವಸ್ಥೆ ಇದ್ರೆ ಅವ್ರು ಹೇಳ್ಬೇಕಲ್ಲ.
ಇದ್ರೆ ಬೇರೆ ಯಾರು ಕೇಳ್ಬಾರ್ದು ಸರ್?
ಸರ್ ಇವಾಗ ಊರವ್ರೆ
ಅಲ್ಲಲ್ಲಪ್ಪ, ನೀವ್ ಹೇಳಿಪ್ಪ,
ಪಂಚಾಯತಿ ಒಂದೇ ಅಲ್ಲ ಸರ್.
ಬರೀ ಅವ್ರವ್ರೆ ಕೇಳ್ಬೇಕು.
ಆ ಊರ್ ಕೂಡ ನಂದೇ ಜವಾಬ್ದಾರಿ
ಆ ಊರಲ್ಲಿ ಅವ್ರು ಯಾರೋ ಓದಿಲ್ಲ ಇಲ್ಲ ಮಾಡಲ್ಲ ಅಂತ ಇರ್ತಾರೆ, ಅಂತ ಅವ್ರ ಕಡೆ
ಇಲ್ಲ ಇಲ್ಲ ಇರಕ ಅಲ್ಲಲ್ಲ
ಅಲ್ಲಮ್ಮ.
ಕೊಟ್ಟಿರ್ತೀವಿ, ಅದ್ ಕೊಡ್ಬಾರ್ದಾ?
ಟೋಟಲ್ 10 ಗ್ರಾಮ ಇದೆಯಲ್ಲ, 10 ಗ್ರಾಮಕ್ಕೆ ನೀವೇ ಜವಾಬ್ದಾರಿ ಅಂತಂದ್ರೆ ಅದು ಕೊಡಿ ನಮ್ಗೆ, ಏನಂತ ಅದ್ರ
ಹಾ
ಸರ್, ಇವಾಗ ಗ್ರಾಮ ಪಂಚಾಯತ್
ಪ್ರಕಾರ ಮಾಡ್ತೀನಿ.
ಸರ್, ಕೆಲ್ಸ
ಮಂಜುನಾಥ್, ಈಗ
ಸಂಬಂಧಪಟ್ಟ ಹಳ್ಳಿ ಇದೆ,
ಮಾಡಿದ್ರೆ ನಮಗ್ ಜವಾಬ್ದಾರಿ, ನಾವೇನಕ್
ಈಗ
ಅದೇ ಹಳ್ಳಿ ಸಂಬಂಧ.
ಹಾಕ್ತಿವಿ ಸರ್?
ನಿನಗೆ
ಅಲ್ಲಿ ಕೆಲ್ಸ ಮಾಡಿಲ್ಲ ಅಂತಲ್ಲ ನಾವೇ ಕೇಳ್ತಾ ಇರೋದು.
ಪ್ರತಿಯೊಬ್ಬರು ಕೂಡ ಒಂದು ಅಧಿಕಾರ ಅನ್ನೋದು ಇರ್ತದಲ್ಲಪ್ಪ. ನಿನ್ನ ಅಧಿಕಾರ ನನ್ ಕಿತ್ಕೊಳಕ್ಕಾಗತ್ತಾ? ಆ ಊರ್ನವ್ರದ್ದು ನೀವ್ ಹೇಳಿದ್ರೆ ನಾವು ಇದ್ ಮಾಡಕ್ಕಾಗಲ್ಲಪ್ಪ. ಅಲ್ಲಿ ಕೂಡ
ಇವಾಗ ಸರ್ ಆ ಊರು
ಸರ್, ಈಗ ಆ ಪಂಚಾಯತಿ ನಿಮ್ ವ್ಯಾಪ್ತಿಗೆ ತಾನೇ ಬರುತ್ತೆ ಅಂತ ಅವ್ರು ಕೇಳ್ತಾ ಇರೋದು.
ಹೌದಪ್ಪ, ಆ ಊರ್ನವ್ರು ಯಾರು ಹೇಳಿಲ್ಲಪ್ಪ ನಮ್ಗ್ ಬೇಡ ಅಂತ.
ಮತ್ತೆ ನೀವೇ ಜವಾಬ್ದಾರರು ಅದಕ್ಕೆ.
ಊರ್ನ ಅಂದ್ರೆ ಊರ್ನವ್ರು ಹೇಳಿದ್ರೆ ನೀವು ನಿಲ್ಸಿ ಅಂದ್ರ
ಸರ್ ನಾವ್ ಹೇಳ್ತಾ ಇದೀವಲ್ಲ ಸರ್, ಅಲ್ಲಿ ನಡೀತಾ ಇರೋದು ಬೋಕಸ್ ಕೆಲಸ ಅನ್ಬಿಟ್ಟು.
ಆಯ್ತು, ಯಾವ ಊರ್ನವ್ರು ಕೊಟ್ಟಿದ್ರೆ ಅದ್ ನಿಲ್ಸಿದ್ದೀನಲ್ಲ.
ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ನೋಡಿ ಸರ್,
ನಾವ್ ಹೇಳ್ತಾ ಇದೀವಲ್ಲ ಅಲ್ಲಿ ನಡೀತಾ ಇರೋ ಬೋಕಸ್ ಕೆಲಸ ಅಂತ.
ಎಲ್ಲಿ ನೋಡಮ್ಮ, ಇದ್ಯಾವ್ದಮ್ಮ ಕಾಮಗಾರಿ ಯಾವ್ದು ತೋರ್ಸು.
ನೀವು ಆ ಊರವ್ರೆ ಕೊಡ್ಬೇಕು, ಇಲ್ಲಾಂದ್ರೆ ನಿಲ್ಸೋಕ್ ಆಗಲ್ಲ ಅಂತ ಇಬ್ಬರು ಹಾಕೊಳ್ಳಿ ನನಗೆ ಕೊಡಿ ಸ್ವಾಮಿ.
ಇರಪ್ಪ ಒಂದ್ ನಿಮಿಷ, ಯಾವ್ದು ನೋಡಪ್ಪ, ಏನಲ್ಲಿ
ಸರ್, ಅವ್ರು ಕೇಳ್ತಾ ಏನೋ
ಇವಾಗ ಆ ಊರವರೇ ಬಂದ್ರು ನಿಲ್ಸು ಅಂತ ಕೊಟ್ರೆ ಮಾತ್ರ ನಾನು ಆ ಕಾಮಗಾರಿ ನಿಲ್ಸೋದು, ಅದು ಆಗದಿಲ್ಲ ಇದ್ರೆ ಕೂಡ ಬಿಲ್ ಮಾಡ್ತೇವೆ ಅಂತ
ಸಾರ್ವಜನಿಕರು ಯಾರಾದ್ರೂ
ನಾನು ಸಾರ್ವಜನಿಕ
ನಾವ್ ಸಾರ್ವಜನಿಕರೇ ಸರ್, ನಾವು ಕಾಡು ಜನರ.
ಆ ಊರಿಗೆ ಸಂಬಂಧಪಟ್ಟವ್ರಪ್ಪ, ಯಾವ ಊರಿಗೆ?
ಯಾವ್ರಿಗೆ ನಾನು ಈ ತಾಲೂಕು ಇದೇ
ಆ ಊರಿಗೆ ಸಂಬಂಧಪಟ್ಟವರೇ ಬರ್ಬೇಕಂತ ಯಾವುದೇ
ಹಾ, ಕಾಡು ಜನರ ನಾವು.
ಸಂಬಂಧಪಟ್ಟವನಿಗೆ ನಾನು ಈ ತಾಲೂಕು
ಕಾನೂನಲ್ಲಿ ಯಾವುದೇ ಸುತ್ತೋಲೆ ಇಲ್ಲ ಸರ್.
ಯಾವುದೇ ಕಾನೂನಲ್ಲಿಲ್ಲ
ಈಗ ಆಯ್ತಪ್ಪ, ಬಾರಲ್ಲಿಗೆ ಸಂಬಂಧ ಯಾವ್ದು ಮಾಡ್ಬೇಡಮ್ಮ.
ಅಲ್ಲ ಸರ್, ನಾನು ಇದೇ ಇದ್ರಲ್ಲಿ ನಾನು ಬಯಲಿಗೆ ಬೇರೆ ದೇಶದಿಂದ
ಏನಾರ ನೋಡಪ್ಪ ಮಂಜುನಾಥ್, ಹೇಳೋದ್ ಕೇಳಿ, ನೀವ್ ಹೇಳು, ಅರ್ಥ
ಸರ್. ನಾವು
ಬಂದಿಲ್ಲ,
ಮಾಡ್ಕೊ, ಒಂದ್ ನಿಮಿಷ ಕೇಳಿ.
ಕೊಟ್ಟಿರೋದು ಅರ್ಜಿ ಆ ತರನೇ
ನೀವು
ನಿಮಗ್
ಸರ್, ಇಡೀ ಟೋಟಲ್
ಮಾತಾಡಿರೋದು ನನ್ಗೆ
ಗೊತ್ತಿಲ್ಲ ಅನ್ಸುತ್ತೆ
ಪಂಚಾಯತಿನ
ಗೊತ್ತಾಯ್ತು.
ಸರ್, ಅರ್ಜಿ ಕೊಟ್ಟಿರೋದೇ ನಾವ್
ಆಯ್ತು, ಈಗ
ನಿಲ್ಸ್ಬೇಕಂತ ಹೇಳಿರೋದು
ಆತರ.
ಎಲ್ಲಾ ನಿಲ್ಸ್ಬಿಡ್ತೀವಿ, ಎಲ್ಲ ನಿಲ್ಸಕಮ್ಮ, ಎಲ್ಲ ನಿಲ್ಸ್ಬಿಡು.
ಸರ್. ನಾವು ಕೊಟ್ಟಿರೋದು ಅದೇ ಸರ್.
NREG ಅದು ರೈತರ ಸಂಬಂಧಪಟ್ಟ ಕೆಲಸ ಕೂಡ ಮಾಡ್ಕೊಡ್ತೀವಿ.
ಆ ರೀತಿ ನಿಲ್ಸೋಕ್ ಬರಲ್ಲ ಅಂತ ಹಿಂಬಾರ ಹಾಕೊಳ್ಳಿ ನೀವು.
ಸರ್ ಇವಾಗ ಫೋಟೋ ಇಡ್ತೀರಲ್ಲ, ಇದ್ದಿರೋ ಫೋಟೋಗೆ ಇನ್ನೇಮ್ಗೆ ಯಾವ್ದನ್ನ ಮ್ಯಾಚ್ ಆಗ್ತಾ ಇದೆ ನೋಡಿ ಸರ್.
ಇದ್ಯಾವ್ದಮ್ಮ ಇದು?
ಅದು
ಉನ್ನಪ್ಪ ಇರಪ್ಪ, ಯಾವ್ದಮ್ಮ ಅದು?
ಎಲ್ಲಾ ಕೆಲಸ ಹಂಗೆ ಮಾಡ್ತಾ ಇರೋದು.
ಆಯ್ತು ಇರಪ್ಪ.
ಇಡೀ ಟೋಟಲ್ ಪಂಚಾಯತಿಗೆ ನಾವು ಕೊಟ್ಟಿರೋದು ಸರ್.
ಇವಾಗ ಅದೇ ಗ್ರಾಮದಲ್ಲಿ ಯಾರೋ ಒಂದ್ ದೂರ್ ಕೊಟ್ರೆ ಅಲ್ಲಿ ದಬ್ಬಾಳಿಕೆ ದೌರ್ಜನ್ಯಗಳು ನಡೀತಾವೆ. ಸಾರ್ ಹೇಳ್ದಂಗೆ ಆ ಊರವ್ರು ಬಂದಿಲ್ಲ, ಬರಲ್ಲ ರೀ, ಗಲಾಟೆ ಹೋಗ್ತಾರೆ ಅಂತ ನಾವು ಬಂದಿ. ನಾನು ಇದೇ ಇದ್ರಲ್ಲಿ ಹುಟ್ಟಿರೋದು,
ಅಲ್ಲಿ ಊರಲ್ಲಿ ಜಗಳ
ನೋಡಪ್ಪ, ಅಕಸ್ಮಾತ್
ಇದೇ
ಆಗುತ್ತೆ,
ಅವ್ರು ಕೇಳಿದಾಗ
ತಾಲೂಕನ್ನೇ ಸರ್.
ಮೆಂಬರ್ಗಳಿಗೆ ಜಗಳ ಆಗುತ್ತೆ, ಅವ್ರೇನ್ ಕೊಡ್ತಾರೆ?
ನಾನು ಆನ್ಸರ್ ಮಾಡ್ಬೇಕಾ ಬೇಡ?
ಸರ್ ನೀವು
ಅವ್ರ ಭಯ, ನಮಗ್
ಬರ್ಬೇಕು ಅಂತ ಕೊಟ್ಟಿದ್ದಾರೆ,
ಹೇಳಿದ್ದೆ ತಾನೆ ಸರ್,
ಭಯ ಇಲ್ಲ.
ಅಲ್ಲಿ ಕೆಲಸ ಆಗಿದ್ರೆ
ಇವಾಗ ನೀವು ಆ ಊರಿನವ್ರು ಇದಾರ ಅಂತ ಹೇಳಿದ್ರಲ್ಲ
ಈಗ ಆ ಊರ್ನವರೇ ಅಧ್ಯಕ್ಷರು ಬಂದು ನಮ್ ಕೆಲ್ಸ ಆಗ್ಬೇಕು ಅಂತಂದಾಗ ನಾನೇನ್ ಮಾಡ್ಬೇಕು?
ನಾನು ಬರಲ್ಲ. ಅಧ್ಯಕ್ಷರು ಬಂದು ಕೆಲಸ ಆಗಿದೆ ಅಂದ್ರೆ ತೋರ್ಸ್ಬಿಡ್ಲಿ, ನೀವು ಬನ್ನಿ, ಕೆಲಸ ಆಗಿದ್ರೆ ನಾವು ಮಾತಾಡೋಣ.
ಅಧ್ಯಕ್ಷರನ್ನ ಕಂಡು ಭಯ ಪಟ್ಟೆ ಊರ್ ಜನ ಬರಲ್ಲ,
ಆಯ್ತು, ಒಂದಿನ ಹೋಗೋಣ ನಡೀರಿ,
ಊರ್ ಜನ ಅದಕ್ ಬರಲ್ಲ.
ಇವಾಗೆ ಹೋಗೋಣ ನಡಿ ಸರ್.
ಆಗದೆ ಇರುವುದಕ್ಕೆ ನೀವು ದೂರ್ ಕೊಡ್ತಾ ಇರೋದಿಲ್ಲ, ಕೆಲಸ ಆಗಿಲ್ಲ ಅದಕ್ಕೆ ಕೊಡ್ತಾ ಇದೀವಿ, ಅದ ನಿಲ್ಸ್ರಿ,
ಪರಿಶೀಲನೆ ಮಾಡ.
ಪರಿಶೀಲನೆ ಮಾಡಿ
ಆಗಿದ್ರೆ ಮೇಲಕ್ಕೆ ನಿಲ್ಸ್ತೀರ.
ಈಗ ನೋಡಿ, ಈಗ ಮಧ್ಯಾಹ್ನ ಬನ್ನಿ, PDO ಬರ್ತಾರೆ.
ಮಾಡಿರೋದಕ್ ಬಿಲ್ ಮಾಡಿ, ನಾವ್ ಬೇಡ ಅಂತ ಹೇಳಿಲ್ಲ. ಅವ್ರ ಹೊಟ್ಟೆ ಮೇಲೆ ನಾವು ಹೊಡಿಯಲ್ಲ,
ಇವಾಗ ನಡೀರಿ, ಕರೀರಿ ಸರ್, ಇವಾಗ ನಡೀರಿ, ಬರ್ತೀವಿ.
ಇವತ್ ಬರಲ್ಲ, ಈಗ ಮಧ್ಯಾಹ್ನವರೆಗೂ ಕೋರ್ಟ್ ಇದೆ, ಕೋರ್ಟ್ಗೆ ಹೋಗಿದ್ದಾನೆ. ಕೋರ್ಟಲ್ಲಿ ನಾವು ಇದ್ ಮಾಡ್ಕೊಂಡು
ಇವಾಗ ಅಲ್ಲಲ್ಲ, ನೀವ್ ಹೇಳಿದ್ದು ಅದೇ ಊರವ್ರು ಬರ್ಬೇಕಂತೀರ, ಅದು ತಪ್ಪು
ಸರ್. ನಿನ್ನೆ ಫೋನ್
ಏನ್
ಸರ್.
ಮಾಡಿದ್ವಲ್ಲ ಅವ್ರು, ನಿನ್ನೆ
ಅದು ಆಯ್ತಾ?
ಕಾನೂನು ಇಲ್ಲ.
ಬನ್ನಿ ಅಂತ ಹೇಳಿದ್ರಲ್ಲ.
ಅದೇ ಊರವ್ರು ಬರ್ಬೇಕಂತೀರಲ್ಲ, ಅದು ತಪ್ಪು. ಯಾಕಪ್ಪ ಅಂದ್ರೆ ಅಲ್ಲಿ ಕೆಲಸ ಆಗಿದ್ರೆ ಯಾರು ಬಂದು ಕೊಡಲ್ಲ, ಆಗದೆ ಇರೋದಕ್ಕೆ ಎಲ್ಲರೂ ಬಂದು ಕೇಳ್ತಾರೆ, ಅದನ್ನೇ ನೀವು ಕೇಳ್ಬೇಕು.
ನೋಡಪ್ಪ, ಈ ಸಮಾಜದಲ್ಲಿ ಕಟ್ಟೆ ಕಡೆ ಮನುಷ್ಯನ್ ಕೂಡ ನಾವು ಗೌರವ ಕೊಡುವಂತ ಜವಾಬ್ದಾರಿ ನಮ್ದು. ಪ್ರೆಸ್ನವ್ರು ಇದಾರೆ, ಅವ್ರು ಕೇಳ್ಕೊಂತ ಅವ್ರಿಗೂ ಗೊತ್ತಿದೆ ವಿಚಾರ. ಅವ್ರಿಗೆ ಯಾರಿಗೂ ಗೌರವ ಕೊಡ್ಬೇಡ, ನನಗೆ ಕೊಡು ಅಂದ್ರೆ ನಾನು ಕೊಡಕ್ ರೆಡಿ ಇದೀನಪ್ಪ.
ನಾನು ಆ ರೀತಿ ಹೇಳಿಲ್ವಲ್ಲ, ನಾನೇನಂತ ಹೇಳಿದೆ?
ಇನ್ನೇನ್ ಹೇಳ್ತಾ ಇದ್ದೀನಿ
ನಾನು ಹೇಳಿದ್ದೆ ಗೊತ್ತಾ, ಆ ಊರವರೇ ಕೊಟ್ಟಿ ಕೊಡ್ಬೇಕು ಅಂದ್ರಲ್ಲ ನೀವು, ಅದು ನಿಮ್ಗೆ ವಿಷಯ ಅದಲ್ಲ ಸರ್.
ಇದು ಇದು ಸಮಾಜ, ಇದು ಸಮಾಜ, ಪ್ರಜಾಪ್ರಭುತ್ವ, ಸಂವಿಧಾನ ಹಕ್ಕು, ಅದೆಲ್ಲ ನಾನ್ ಕಿತ್ಕೊಳಕ್ ನಾನು ಯಾರು ರೆಡಿ ಇಲ್ಲ.
ಯಾರು ಕೊಡ್ಬೋದು, ಎಲ್ಲರಿಗೂ ಇದೆ. ಇವಾಗ ನೀವ್ ಹೇಳಿದ ಮಾತಿಗೆ ಹಂಗೆ ಬಂದಿದ್ದು ಏನಪ್ಪ ಅಂದ್ರೆ ಆ ಊರವರೇ ಬರ್ಬೇಕು.
ಸಮಾಜದಲ್ಲಿ ಅವ್ರಿಗಿರುವ ಅಧಿಕಾರ ನಾನು ಕಿತ್ಕೊಳಕ್ ಆಗಲ್ಲ.
ನೋಡಿ ಆಯ್ತು, ನಮ್ಮ ಯುವ ಸರ್ ಅವರು ಮಾತಾಡೋದೇನಪ್ಪ ಅಂದ್ರೆ ಅದೇ ಗ್ರಾಮಸ್ಥರು ಬರ್ಬೇಕಪ್ಪ, ಬೇರೆಯವರು ಯಾರು ಬಂದು ಕೊಟ್ರು ನಾನು ನೀವ್ ಇರಿ ಸರ್, ನಾನು ಮಾತಾಡ್ತೀನಿ, ನನಗೆಲ್ಲ ಗೊತ್ತಿದೆ ಸರ್, ನನಗೆ ಗೊತ್ತಿದೆ.
ಅದೇ ಗ್ರಾಮಸ್ಥರು ಅಂದ್ರೆ ಸಮಾಜದಲ್ಲಿ ನೋಡಿ ಮಂಜುನಾಥ್, ಸಮಾಜದಲ್ಲಿ ಕಟ್ಟಿಕಡೆ ಮನುಷ್ಯ ಬಂದ್ರು ಕೂಡ ಅವನು ಗೌರವ ಕೊಡುವ ಜವಾಬ್ದಾರಿ.
ನೀವ್ ಹೇಳಿಲ್ವಾ ನಮ್ ಲೈವ್ ಅಲ್ಲಿ ನಡೀತಾ ಜನ ನೋಡಿರ್ತಾರೆ, ನೀವು ಹೇಳಿರೋದು. ಇವ್ರು ಹೇಳಿದ್ದೇನಪ್ಪ ಅದೇ ಊರವ್ರು ಎಲ್ಲಿ ಕೊಟ್ಟಿದ್ದಾರೆ ತೋರಿಸಿ, ಇಲ್ಲಿ ಯಾರಿದ್ದಾರೆ ಅವರು ಅವರವರು ಅಂತೀರಾ?
ಕೊಡ್ಬೇಕು, ಕೊಡೋಕ್ ಬರಲ್ಲ. ಪಂಚಾಯತಿಗೆಲ್ಲ ನೀವ್ ಇದ ಊರವ್ರು ಯಾರು ಇದ್ದಾರೆ
ಆ ಊರವರು ಅಲ್ಲ, ಯಾರನ್ನಾಗ್ಲಿ ಅಲ್ಲಿ ಕೆಲಸ ಆಗಿಲ್ಲ, ಸರ್ಕಾರ ದುಡ್ಡು ನಾವು ಜನ ತೆರಿಗೆ ಕೊಟ್ಟಿದ್ದ ದುಡ್ಡುನು ಪೋಲ್ ಆಗತ್ತಾ ಇದೆ ಅಂತ ಕೇಳುವುದಕ್ಕೆ ಎಲ್ಲರಿಗೂ ಆಗ್ತಿದೆ, ಅದು ಕೇಳಬಾರ್ದು.
ನೋಡಪ್ಪ, ನೀವೇನ್ ಕೊಟ್ಟಿದ್ದೀರೋ ಅದನ್ನ ಮಾಡಿದೀನಿ ನಾನು. ಹ್ಮ್ ಹ್ಮ್
ಅದೇ ಊರವ್ರು ಬರ್ಬೇಕು ಅಂತ ಹೇಳ್ತೀರಲ್ಲ, ಇದು ತಪ್ಪು.
ಹ್ಮ್ ಹ್ಮ್
ನೀವು ಮೇಲಧಿಕಾರಿ ಇದ್ದೀರ, ಕೆಲಸ ನಿಲ್ಸ್ಬಿಟ್ಟು ಕೆಲಸ ಆಗಿದೆ ತೋರ್ಸ್ ಬನ್ನಿ, ಹಾಗಿದ್ರೆ ನಾವು ಹೋಗ್ತೀವಿ.
ಹ್ಮ್ ಆಯ್ತು, ಬನ್ನಿ, ಮಧ್ಯಾಹ್ನ ಹೋಗೋಣ ಬನ್ನಿ.
ಆಯ್ತು ಸರ್ ಮಾಡಿದ್ದೀರಿ ಅಂತ ಬನ್ನಿ ಹೋಗೋಣ, ಕರೀ ನೀವು ಪಿಡಿಒ.
ಮತ್ತೆ ವಿಡಿಯೋ ಮಧ್ಯಾಹ್ನ ಬರ್ತಾನೆ, ಬನ್ನಿ.
ಇಂಥ ಅಧಿಕಾರಿಗಳಿಗೆ ಏನಂತ ಗೊತ್ತಿಲ್ಲ. ಇವಾಗ ಸ್ವಲ್ಪ ಅಧಿಕಾರಿಗಳು ಸ್ವಲ್ಪ ಓದಿರ್ತಾರಲ್ಲ, ಅರ್ಧ ಬರ್ಧ ಓದ್ ಬಂದಿರ್ತಾರೆ. ನನಗೆ ವಿಚಾರ ಓದಿಲ್ಲ ಅಂದ್ರೆ ಕೂಡ ನನ್ಗೆ ವಿಚಾರ ಗೊತ್ತು, ಓದಿದ್ವಿ ನಾವು, ಓದ್ ಬಂದಿರೋದೆ. ಈ ರೀತಿ ಅದೇ ಊರವ್ರು ಬರಬೇಕು, ಅವರೇ ಕೊಡ್ಬೇಕು, ಅದೇ ಊರವ್ರು ಕೊಡಲ್ಲಪ್ಪ ಒಬ್ರು, ಯಾಕಂದ್ರೆ ಅಲ್ಲಿ ದಬ್ಬಾಳಿಕೆ ದೌರ್ಜನ್ಯ ಇರುತ್ತೆ.
ಅಲ್ಲಿ ದಬ್ಬಾಳಿಕೆ ನಡುತ್ತೆ, ದೌರ್ಜನ್ಯ ನಡುತ್ತೆ.
ಇವಾಗ ಬೇರೆಯವರು ಬಂದು ಕೊಡ್ತಾರೆ, ಇದನ್ನ ಪರಿಶೀಲನೆ ಮಾಡಿ ಮೇಲಧಿಕಾರಿ ಇಲ್ಲಿ ಯಾರು ಇಂಜಿನಿಯರ್ ಇರ್ತಾರೆ ಹೋಗಿ ನೋಡ್ರಪ್ಪ ಅಂತ ನೋಡಿಸಿ ಕೆಲಸ ಆಗಿಲ್ಲ ಸ್ಟಾಪ್ ಮಾಡೋ ಕೆಲಸ ಮೇಲಧಿಕಾರಿ ಆಗಿರೋ ಇವಾಗ ಮಾಡಬೇಕು.
ಊರ್ ಮೆಂಬರ್ ಸುಮ್ನೆ ಇರ್ತಾನ.
16 ಪಂಚಾಯತಿಗಳಿಗೆ ಇವರು ದೊಡ್ಡ ಸ್ಥಾನದಲ್ಲಿ ಇರೋರು, ಇವರೆಲ್ಲ ಅವ್ರು ಮಾಡೋದು ಕರೆಕ್ಟ್ ಇದೆ, ಅವರವರೇ ಬರಬೇಕು ಅನ್ನೋದು ತಪ್ಪು ಸಂದೇಶ ಆಯ್ತು. ಇವಾಗ ಇದನ್ನು ನಿಲ್ಲಿಸ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಭಾರತಿ ಮೇಡಮ್ ಅವ್ರಿಗೆ, ಅವರು ಇಂಜಿನಿಯರ್ ಇದ್ದಾರೆ.
ಇಂಜಿನಿಯರ್ ಅಲ್ಲಪ್ಪ, ಎಡಿ
ಹೇಳಿ, ಓಕೆ ಓಕೆ, ಒಂದು ನಿಮಿಷ ನನಗೆ ಹೇಳಿ ಮೇಡಮ್ ಅವರು ಇದ್ದಾರೆ, ಅವ್ರಿಗೆ ತಿಳಿಸಿದ್ದಾರೆ ಸಾರು, ಇವಾಗ ನಿಲ್ಲಿಸ್ತೀವಿ ಅಂದಿದ್ದಾರೆ.
ನರೇಗಾ ಎಡಿ. ಹಾ,
ಇವತ್ತಿಂದ NMR ಮತ್ತೆ ಹೋದ್ರೆ ಇಲ್ಲಿ ಪ್ರತಿಭಟನೆ KRS ಪಕ್ಷದಿಂದ ಪ್ರತಿಭಟನೆ ಮಾಡ್ತೀವಿ ಅಂತ. ಯಾಕಂದ್ರೆ ಈ ಅಧಿಕಾರಿಗಳು ಸ್ವಲ್ಪ ದಪ್ಪದ ಚರ್ಮ ಇರತ್ತೆ, ಹೇಳ್ಬಿಟ್ಟು ಹೋಗ್ತಾರೆ, ಮತ್ತೆ ಅವ್ರು ಬರ್ತಾರೆ ಇಲ್ಲ ನೋಡೋಣ, ಮತ್ತೆ ಮಾಡೋಣ ಅಂತಾರೆ. ಇದೇ ಅರಣ್ಯಲ್ಲಿ ಪಂಚಾಯತಿಯಲ್ಲಿ ಯಾವ ಬೀರನಕುಪ್ಪದಲ್ಲಿ ಇವ್ರ ಜಮೀನನ್ನು ಬೇರೆಯವ್ರ ಖಾತಾ ಮಾಡ್ಕೊಟ್ಟಿದ್ದಾರೆ.
ಬೀರ್ನಕುಪ್ಪ
ಕೋರ್ಟ್ ಆದೇಶ, ಕೋರ್ಟ್ ನಡೆದಿದೆ, ಇವ್ರದ್ದೇ ಜಮೀನು ಅಂತ ಕೋರ್ಟ್ ಆದೇಶ ಕೊಟ್ಟಿದೆ. ಆದೇಶನ ಉಲ್ಲಂಘನೆ ಮಾಡುವಂತ AS Pasha PDO ಇವರು 16 PDO ಇವಾಗ ಅಧ್ಯಕ್ಷರು ಬೇರೆ, ಅಧ್ಯಕ್ಷರು ಈ ರೀತಿ ಮಾಡಿದ್ರೆ ಬೇರೆಯವ್ರು ಏನ್ ಮಾಡ್ತಾರೆ? ಇದ್ರ ವಿಚಾರ ಮೊನ್ನೆ ಲೈವ್ ಮಾಡಿದ್ದೀನಿ, ಇಂಥ ನಿಮ್ ಗಮನಕ್ಕೆ ಬಂದಿರ್ಬೋದೇನೋ, ಇಲ್ಲ ಬಂದಿಲ್ಲ ಅಂದ್ರೆ ಅದನ್ನ ನೋಡಿ.
ವಿಷ್ಣು ಏನೇ ಅನಂತಪ್ಪನ ಏನ್ ಮೂಲ ದಾಖಲೆ?
ಹೌದು ಸರ್.
ಮೂಲ ದಾಖಲೆ ನಾವು ಮೂಲ ದಾಖಲೆ ಅಂತ ಇಲ್ಲಿ ಇವ್ರದ್ದೇನಾರೇನ ಅದೇನು
ಮೂಲ ದಾಖಲೆ
నువ్వు కోర్టు కేసు కాఫీస్ ಅಂತ ఏండ అదేమేమేస్తు కోర్టు కవర్ దాంట్లో
ಆ ಕೋರ್ಟ್ಗೆ
ಕಾದಪ್ಪ, నీకు పత్రం ఏమి రిజిస్టర్ ಪತ್ರ ಇದೆಯಾ, ಹಕ್ಕು ಪತ್ರ ಇದೆಯಾ, ಇಲ್ಲ
కాఫీలు ఉంటాయి.
ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ನೋಡಿ.
ಪಿತ್ರಾರ್ಜಿತ ಸ್ವತ್ತ
ಪಿತ್ರಾರ್ಜಿತ
ಅದು ಕೊಡೋಣ, ಅದು ಕೊಡಿ,
ಕೊಡಿ. ಪಿತ್ರಾರ್ಜಿತ ಸೊತ್ತು ಅನ್ನೋದಕ್ಕೆ ವಂಶವೃಕ್ಷ ಕೊಡಿ.
ಪಿಚರ ಚಿತ್ರ ಅದ್ ಕೊಡು, ವಂಶವೃಕ್ಷ ಕೊಡು, ಪಿಚರ ಚಿತ್ರ ಏನಿದೆಯೋ ಅದು ಕೊಡು.
ವಂಶವೃಕ್ಷ ಕೊಡಿ, ಅದು ಇದು ಕೊಡಿ. ಈ ರೀತಿ ಯಾರೋ ಅಮಾಯಕರು
ನಿಮ್ ವಂಶವೃಕ್ಷ
ಸರ್, ಅದೆಲ್ಲ ಪರಿಶೀಲನೆ ಮಾಡ್ಬಿಟ್ಟೆ ಕೋರ್ಟ್ ಆದೇಶ ಮಾಡೋದಲ್ವಾ?
ಮತ್ತೆ
ಮತ್ತೆ
ಇಲ್ಲ ಇಲ್ಲ ನೋಡ್ಬಿಡ್ಲಿ ನೋಡಿ.
ಇಲ್ಲ ಕೊಡಿ ಏನೋ ಪಾಪ. ಜಡ್ಜ್ ಜಡ್ಜ್ ಗೊತ್ತಿಲ್ದಿರ ಏನಾದ್ರು ಆಡ್ ಮಾಡ್ಬಿಟ್ಟಿದ್ರೆ
ಸಾರ್ ಕೊಡ್ರಪ್ಪ ನೋಡ್ಲಿ.
ಅದು ಕೇಸ್ ಮುಗ್ದೋಗಿದೆ, ಇದು ನಡೀತಾ ಇದೆ.
ಅಲ್ಲ, ಇವ್ರು ಕೇಳೋದಕ್ಕೆ ಒಂಥರ ಆಗ್ತದೆ. ಅದಕ್ಕೆ ಪಾಪ ಅದೆಲ್ಲ
ನಮ್ಮ ಪಿತ್ರಾರ್ಜಿತ
ಇವಾಗ ಸಾರ್ ಏನಪ್ಪ,
ಕೋರ್ಟ್ ಅದೆಲ್ಲ ಪರಿಶೀಲನೆ ಮಾಡಿ ಆದೇಶ
ಸೊತ್ತದು.
ಇವಾಗ ನಮ್ಮ ಯುವ ಸರ್ ಏನಪ್ಪ ಅಂದ್ರೆ ಅಲ್ಲಿ ಆಗಿರೋ ಅನ್ಯಾಯವನ್ನ ದಿಕ್ತಪ್ಸು ಅಂತ ಮಾತಾಡುವ ಮಾತುಗಳು ಮಾತಾಡ್ತಾ ಇದ್ದಾರೆ.
ಮಾಡೋದು. ಏನು ಪರಿಶೀಲನೆ ಮಾಡಿದಿರಾ ಕಣ್ಮುಚ್ಕೊಂಡು ವೆರಿಫೈ ಮಾಡಲ್ಲ ಕೋರ್ಟ್.
ಯಾಕಪ್ಪ ಅಂದ್ರೆ ನಾನು ಒಂದು ಜವಾಬ್ದಾರಿಯಲ್ಲಿ ಇದ್ದು ನಮ್ಗೆ ಎಲ್ಲ ಗೊತ್ತಿದೆ, ಎಲ್ಲ ಪಂಚಾಯತಿಗಳಲ್ಲಿ ಇದ್ದೀನಿ, ಕೋಲಾರಲ್ಲಿರೋ 6 ತಾಲೂಕುಗಳಲ್ಲಿ ನಾನು ಸುತ್ತಾಡ್ತಾ ಇರ್ತೀನಿ, ನಮ್ಗೆ ಗೊತ್ತಿದೆ. ಅದಕ್ಕೆ ನಮ್ಮ ಯುವ ಸಾಹೇಬ್ರು ಹೇಳ್ತಾರೆ, ಕೋರ್ಟಲ್ಲಿ ನಿಮ್ದು ಜಮೀನು ಅಲ್ವಾ?
ಈ ಕೇಸ್ ಹಾಕ
ಮುಂಚೆನೆ ನೋಟಿಸ್ಗಳು ಕಳಿಸ್ಕೊಟ್ಟಿದ್ವಿ ಅವ್ರು.
ಕೋರ್ಟು ನಿಮ್ದು ಅಲ್ಲದೆ ಇದ್ರೆ ನಿಮ್ಮ ಹೆಸರಿಗೆ ಹೆಂಗಾಗತ್ತೆ?
ಈ ಕೇಸ್ಗೆ ಆಗ್ದಿರೋ ಮುಂಚೆ ನೋಟಿಸ್ಗಳು ಕಳಿಸ್ಕೊಟ್ಟಿದ್ವಿ.
ಎಲ್ಲ ನೋಡಿ ಅವರು ಅದು ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಖಾತಾ ಮಾಡಿ
ಅಲ್ಲಪ್ಪ ನೋಡಪ್ಪ, ಈ ಕೃಷ್ಣವೇಣಿ ಯಾರು ಯಮ್ಮ?
ಅವ್ರು ಬೇರೆಯವರು,
ಬೇರೆಯವ್ರು ಮಾಡಿದ್ರೆ ಇವ್ರ ಸೊತ್ತನ್ನ
ನಿನ್ ಬೇರೆಯವ್ರಿಗೆ ಮಾರಿರೋದ?
ನಮ್ಮ
ನಿನ್ ಸೊತ್ತು ಅನ್ನೋದಕ್ಕೆ ಏನಿದೆ?
ಇವ್ರ
ನನ್ನ ಸೊತ್ತು ಅನ್ನೋದಕ್ಕೆ ಕೋರ್ಟ್ ಕಾಪಿ ಸಹ ಇಲ್ವೇ ಸ್ವಾಮಿ?
ಕೋರ್ಟ್ ಕಾಪಿ ಅಲ್ಲ, ದಾಖಲೆ ಏನಿದೆ ಹೇಳಪ್ಪ.
ಕೋರ್ಟ್ ಅದೇ ತಗೊಂಬ ಕೊಡೋಣ, ಯಾರೆಲ್ಲ ತಗೊಂಬ
ದಾಖಲೆ ಪಾಣಿ ಇದೆ, ಪಟ್ಟ ಇದೆ, ಎಲ್ಲ ಇದೆ ಸ್ವಾಮಿ.
ಎಲ್ಲಿ
ಅದು ಮನೆಯಲ್ಲಿದೆ, ನಾನು ತಗೊಂಡ್ ಬನ್ನಿ, ಕೋರ್ಟ್ ಕಾಪಿ ತಗೊಂಡ್ ಬನ್ನಿ.
ಕೊಟ್ಬಿಡೋಣ. ಆಯ್ತು ತಗೊಂಬ ಇರಿ, ಆಯ್ತು ತಗೊಂಬಂದು ನಾಳೆ ಕೊಟ್ಬಿಡು.
ಅಣ್ಣ, ಕೋರ್ಟ್ ಆರ್ಡರ್ ಆದ್ರೆ ಮುಗೀತು ಬಿಡು.
ತಗೊಂಡ್ ಬಂದ್ ಕೊಡು, ಪರಿಶೀಲನೆ ಮಾಡೋಣ.
ಪಾಣಿಗಳಿವೆ ನೋಡಿ,
ಪಾನಿ ನಮಗ್ ಬರಲ್ಲಪ್ಪ.
ಸರ್, ಹಂಗಾದ್ರೆ ಇವಾಗ ನೀವೇನೋ ಪ್ರಕಾರ ಕೋರ್ಟ್ ಏನು ಪರಿಶೀಲನೆ ಮಾಡಿದಿರಾನೆ ಇವ್ರಿಗೆ ಆದೇಶ
ಪಾಣಿಗಳಿವೆ ನೋಡಿ ಸ್ವಾಮಿ,
ಇರಪ್ಪ, ಇರೋಣ
ಮಾಡ್ಬಿಟ್ಟಿರೋದಾ?
ಪಾಣಿಗಳಿವೆ ನೋಡಿ.
ಇರೋಣ ಇರೋಣ, ಆಯ್ತು ಬಿಡಿ
ಪಾನಿಗೂ
ಇನ್ನೇನ್ ಬೇಕು
ಸರ್,
ನಮ್ಗ್ ಸಂಬಂಧ ಇಲ್ಲಪ್ಪ,
ನಿಮ್ಗೆ? ಯಾವ ದಾಖಲ ಬೇಕು ನಾವು ಕೊಡ್ತೀವಿ.
ಪಾನಗಿ ಸಂಬಂಧ ಇಲ್ಲ ಅಂದ್ರೆ ಹೆಂಗ್
ಆಯ್ತು
ಪಾನಿಗೂ
ಮಾಡ್ಕೊಟ್ರು ಖಾತೆ?
ಆಯ್ತು ತಗೊಂಬ.
ನಮ್ಗ್ ಸಂಬಂಧ ಇಲ್ಲ.
ಇನ್ನೇನ್ ಬೇಕು ನಿಮ್ಗೆ?
ಈ ಸೊತ್ತು ಮಾಡಿದ್ದಾರೆ ನೋಡಿ
ಕೋರ್ಟಲ್ಲಿ ನಾವು
ಅಲ್ಲ, ಗ್ರಾಮ ಠಾಣ ಇದ್ರೆ ಹೇಳಿ, ಗ್ರಾಮ ಠಾಣ ಇದ್ರೆ ಹೇಳಿ, ನಾವು ಮಾಡ್ತೀವಿ. ಗ್ರಾಮ ಠಾಣ ಸರಹದ್ದಲ್ಲಿರುವುದಿದ್ರೆ ಹೇಳಿ.
ಸಾರ್ ಗ್ರಾಮ ಠಾಣ ಸರದ್ದಲ್ಲ, ಸರ್ವೆ ನಂಬರ್ ಇದ್ದದೆ.
ಸಾರ್, ಬೇರೆಯವ್ರಿಗೆ ಮಾಡ್ಬಿಟ್ಟಿದ್ದಾರೆ.
ಗ್ರಾಮ ಠಾಣ ಸರದ್ದು ಸರ್ವೆ ನಂಬರ್ ಪಕ್ಕದಲ್ಲಿದ್ರೆ ಅವ್ರಿಗೇನು ಹಕ್ಕಿಲ್ವಾ?
ಅಪ್ಪ, ನೀನ್ ತೋರಿಸ್ತಾ ಇರುವಂತ ದಾಖಲೆ ಪಾನಿ.
ಹೌದು ಸಾರ್, ನನ್ನ ಜಮೀನಲ್ಲಿ ಇರೋದನ್ನೇ ಈ ಖಾತಾ ಮಾಡಿದಾನಲ್ಲ, ಬಿ ಖಾತಾ ಬೇರೆಯವ್ರು ಮಾಡಿದಾನಲ್ಲ ಅನಂತ ಕೃಷ್ಣ.
ಬೇರೆ ಅವ್ರಿಗೆ ಕೋರ್ಟ್ ಇವ್ರ ಜಮೀನಲ್ಲಿ
ಕೋರ್ಟ್ ಆರ್ಡರ್ ಇದೆಯಲ್ಲಪ್ಪ, ಈ ಆರ್ಡರ್ ಮೆನ್ಷನ್ ಮಾಡ್ಬಿಟ್ಟು ಒಂದ್ ಅರ್ಜಿ ಬರ್ದು ನನ್ ಕೊಡಿ, ಅದ್ ಕ್ಯಾನ್ಸಲ್ ಮಾಡ.
ಹೌದು ಸಾರ್. ಹಾ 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 ಓಕೆ sir, okay sir,
ಆಯ್ತು, ಹಂಗ ಮಾಡಪ್ಪ, ಹಂಗ ಮಾಡು.
ಹೋಗ್,
okay okay,
okay
order ನೋಡ್ಕೊಂಡು ನಿನ್ನ ಆರ್ಡರ್ ಅಲ್ಲಿ ಏನಾಗಿದೆ ಆದೇಶ ನೋಡ್ಕೊಂಡು ಕ್ಯಾನ್ಸಲ್ ಮಾಡ.
ಆಯ್ತು ಸರ್. ಅದೇ ಸ್ವಾಮಿ ನಿಮ್ ನಾವು ಬೇಡ್ಕೊಳ್ಳೋದು,
ಆಯ್ತು ಆಯ್ತು ಹೋಗ್, ಆಯ್ತು
ಆಯ್ತು, ಇವಾಗ ಒಂದ್ ನಿಮಿಷ ಇರಿ,
ನಮ್ಮ ಸೊತ್ತು ಅನ್ನೋದಕ್ಕೆ ನೀವೇನಾದ್ರೂ ಕೇಳಿ ದಾಖಲಾಗ ನಾವು ತಂದು ಕೊಡ್ತೀವಿ.
ಆಯ್ತು ಬಿಡೋಣ. ಇವಾಗ ತಂದು ಅರ್ಜಿ
ಆದ್ರೆ ನನ್ಗೆ ಅನ್ಯಾಯ ಮಾಡಿದ್ದಾರೆ ಈ ಇವ್ರು ಇದಾರಲ್ಲ, ಈ ಸೆಕ್ರೆಟರಿ ಮುನ್ರತ್ನಮು ತುಂಬಾ ಕ್ರಿಮಿನಲ್.
ಆಯ್ತು ಆಯ್ತು.
ಅವರ ಊರೆಲ್ಲ ಬಂದು ನಮ್ಗೆ ಜಿಮಾಯಿಸಿ ಏನೇನೋ ಮಾಡಿ ಅಧ್ವಾನ ಮಾಡಿ ಒಂದು ವಿಡಿಯೋ ಎಲ್ಲ
ಇವಾಗ ಪೊಲೀಸವ್ರನ್ನ ಮತ್ತೆ ಬೇರೆಯವ್ರು ಯಾರ್ಯಾರು ಕರ್ಕೊಂಡ್ ಬಂದು ಇವ್ರ ಮೇಲೆ ದಬ್ಬಾಳಿಗೆ ಎಲ್ಲ ಇದ್ರೆ ಕರೆದು ಆಯ್ತಾ ಸೈನ್ ಹಾಕಿ
ಒಂದೇ ಸಲ ಪಂಚಾಯತಿ PDO secretary ಸಂಘದವರು ಒಂದಿಬ್ರು ಪೊಲೀಸ್ ಡಿಪಾರ್ಟ್ಮೆಂಟ್ 3 ಜನ ಬಂದು ನಮ್ಮನ್ನು ಬೆದರಿಸಿ ಎದುರಿಸಿ ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದು ಅಕ್ರಮವಾಗಿ ಮಾಡಿದ್ದಾರೆ ಈ ಖಾತೆಯನ್ನು.
ಭಯ ಬೀಳ್ಸೋದು, ಇದು ಬಂದು ಕೇಳಬಾರ್ದು ಅನ್ನೋ ವಿಚಾರ.
ಜಾಸ್ತಿ ಮಾತಾಡಿದ್ರೆ ಅಟ್ರಾಸಿಟಿ ಕೇಸ್ ಹಾಕ್ತೀವಿ. ಆದ್ರೆ ರೆಡ್ಡಿ ಜಾತಿನೇ ಬದುಕಬಾರ್ದ ಈ ಊರಲ್ಲಿ, ಈ ಜಗದಲ್ಲಿ?
ಇವಾಗ ದಲಿತರು ಅಂತ ಒಬ್ಬರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ತಂದಿಲ್ಲ,
ನಾವು ಜಾಸ್ತಿ ಮಾತಾಡಿದ್ರೆ ಅಟ್ರಾಸಿಟಿ ಕೇಸು. ಅವನೇನಾದ್ರೂ ಮಾಡ್ಲಿ, ನಾವು ಬಿಟ್ಕೊಡ್ಬೇಕು.
ಎಲ್ಲಾರು ಜಾತಿಗೆಲ್ಲ ಸಂವಿಧಾನ ಒಂದೇ ತಂದಿರೋದು ಆಯ್ತಾ.
ಅಷ್ಟೇನಾ, ಇನ್ನೇನೋ ಇದೆಯಾ?
ಸರ್ ಇದ್ರ ಬಗ್ಗೆ ಹಳ್ಳಿಗಳು 10 ಹಳ್ಳಿಗಳಲ್ಲೂ ಕಾಮಗಾರಿಗಳು ಆಗೇ ಇಲ್ಲ, ಆದ್ರೆ ಇವ್ರು ಬಿಲ್ ಮಾಡಿದ್ದಾರೆ.
ಅವ್ರನ್ನ ಕೇಳಿ.
ಕಾಮಗಾರಿ ಫೋಟೋಗಳಿಂದ GPS ಫೋಟೋಗಳಿದ್ದಾವೆ. ಯಾಕಪ್ಪ ಅಂದ್ರೆ GPS photo ಇಲ್ಲ ಅಂದ್ರೆ ಈ ಫೋಟೋ ತೋರಿಸ್ತಾರೆ, ಇದು ಇದಿಲ್ಲ, ಇದು ಬೇರೆದಂತಾರೆ. ಅದಕ್ಕೆ GPS photo ಇದ್ರೆ ಅದು ಜಾಗ ತೋರಿಸುತ್ತೆ, ಡೇಟ್ ತೋರಿಸುತ್ತೆ, ಇಂಥ ದಿನ ಅಂತ. ಇಲ್ಲಿವರೆಗೂ ಇವಾಗ ಎಷ್ಟು 2024 25ರವರೆಗೂ ಇವಾಗ ನಡೀತಾ ಇದ್ದಾವೆ ಕಾಮಗಾರಿಗಳೆಲ್ಲ ಬಿಲ್ಗಳು ಮಾಡೋದು. ಯಾಕಪ್ಪ ಅಂದ್ರೆ ಸುಮಾರು 4-5 ತಿಂಗಳಲ್ಲಿ ಅಧ್ಯಕ್ಷರು ಸದಸ್ಯರುಗಳದ್ದು ಮುಗ್ದೋಗತ್ತೆ, ಮತ್ತೆ ಬೇರೆಯವ್ರು ಬರೋಷ್ಟೊತ್ತಿಗೆ ದುಡ್ಡು ಮಾಡ್ಕೊಂಡು ಹೋಗುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಸ್ಪಂದಿಸ್ತಾ ಇರುವಂತ ಪಾರಾಣಲ್ಲಿ ಬಿಡುವ ಮಂಜುನಾಥ್ ಇವರು ಭ್ರಷ್ಟ ಅಂದ್ರೆ ಅರ್ಥ ಆಯ್ತಲ್ಲ, ಪರಮ ಭ್ರಷ್ಟ. ಇದಕ್ಕೆ ಮುಂಚೆ ಗುಟ್ಟಾಲ ಹುಲ್ಕೂರು ಗ್ರಾಮ ಪಂಚಾಯತಿಯಲ್ಲಿ ಇದ್ರು, ಅಲ್ಲಿ ಕೆಲಸ ಮಾಡ್ದಿರ ಇವ್ರ ಮೇಲೆ ಸುಮಾರು ದೂರುಗಳು ಕೊಟ್ಟು ಅಲ್ಲಿಂದ ಕೆಲಸ ಬಿಟ್ಟು ತಾಲೂಕು ಆಫೀಸಲ್ಲಿ ಸುಮ್ಮನೆ ಕೂತಿದ್ರು.
ಇವಾಗ ದುಡ್ಡು ಕೊಟ್ಟು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಗೆ ಹೇಳ್ತೀನಿ, ಜನರಿಗೆ ಒಬ್ಬ ಅಭಿವೃದ್ಧಿ ಅಧಿಕಾರಿ ಅಂದರೆ ಆ ಗ್ರಾಮಗಳು ಅಭಿವೃದ್ಧಿ ಮಾಡೋದಕ್ಕೆ ನಿಮ್ಮನ್ನು ಕಳಿಸೋದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತ. ಆದರೆ ನೀವು ಹಣ ಮಾಡೋ ಕೆಲಸ ಬಿಟ್ಟು ಸಾರ್ವಜನಿಕರು ಕೆಲಸ ಮಾಡಿ ಅಂತ ಮಂಜುನಾಥ್ ಅವರು ತಿಳಿಸ್ತಾ, ಇವರು ಇವತ್ತು ಅದನ್ನೆಲ್ಲ ಪರಿಶೀಲನೆ ಮಾಡ್ತಾರೆ ಮಧ್ಯಾಹ್ನ ಮೇಲೆ ಅಂತ ಹೇಳಿದ್ದಾರೆ. ಪರಿಶೀಲನೆ ಮಾಡಿ ಆ ಕಾಮಗಾರಿಗಳನ್ನ ತಡೆ ಹಿಡಿತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಇದರಿಂದ KRS ಪಕ್ಷದ ಕಾರ್ಯಕರ್ತರು ಹಾಗೂ ಇಲ್ಲಿನ ಸ್ಥಳೀಯ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ. ಇವರಿಗೆಲ್ಲ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಈ ಲೈವನ್ನು ಮುಗಿಸ್ತೀನಿ.
ಫೋನ್ பண்ணீங்களா சார்?
Thank you.